ಲೀಗಲ್ ಡ್ರಗ್ಸ್ ಇದೆ ಯಾವುದು ಸ್ಮೋಕಿಂಗ್ ಸಿಗರೇಟು ಮತ್ತು ಆಲ್ಕೋಹಾಲ್ ಹಾಗೆ ಇಲ್ಲಿಗಲ್ ಡ್ರಗ್ಸು ಬ್ಯಾನ್ ಮಾಡಿರ್ತಕ್ಕಂಥ ನಿಷೇಧ ಮಾಡಿರ್ತಕ್ಕಂಥ ಬೆಲೆ ಎಲ್ಲ ವಸ್ತುಗಳಿದ್ದಾವೆ ಎಲ್ಲ ಸರ್ಕಾರಗಳು ಆದಾಯಕ್ಕೋಸ್ಕರ ಸಿಗರೇಟ್ ಆಗಲಿ ಧೂಪಾನು ಆಗಲಿ ಬ್ಯಾನ್ ಮಾಡೋಕ್ಕಾಗ್ತಾ ಇಲ್ಲ ಹಾಗೆ ಆಲ್ಕೋಹಾಲ್ ಯಾವುದೇ ಸರ್ಕಾರಕ್ಕೆ ಅತ್ಯಧಿಕ ಪ್ರಮಾಣದಲ್ಲಿ ಆದಾಯತಕ್ಕಂಥ ಅಭಾವ ಆಗಿದೆ ಆದರೂ ಕೂಡ ಬೆಸರಕ್ಕೆ ಒಳಗಾಗಿ ಅವ್ರಿಗೆ ಎಷ್ಟು ಖಾಯಿಲೆ ಬರ್ತವೆ ಹಾಗೆ ಅವಧಿಗೆ ಮೀರಿ ಅವರು ಸತ್ತು ಹೋಗ್ತಾರೆ ಸಮಾಜಕ್ಕೆ ಎಷ್ಟು ಖರ್ಚು ಬರ್ತವೆ ಹಾಗೆ ಸರ್ಕಾರಕ್ಕೂ ಒಂದು ರೂಪಾಯಿ ಆದಾಯ ಆಯಿತು ಅಂತಂದರೆ ಮೂರು ರೂಪಾಯಿ ಖರ್ಚು ಬರ್ತದೆ ರೀ ಆದ್ದರಿಂದ ನಮ್ಮ ಸರ್ಕಾರಗಳು ಬರೀ ತಕ್ಷಣದ ಆದಾಯ ಕಡೆ ಮನಸ್ಸು ಮಾಡ್ದೇ ಆದಷ್ಟು ಪಾಲ ನಿರೋಧ ಅಥವಾ ಸಂಯಮ ಅಂತ ನಾವು ಜನರಿಗೆ ಹೇಳ್ಕೊಡ್ಬೇಕಾಗತ್ತೆ ಹಾಗೆ ಮುಖ್ಯವಾಗಿ ನಮ್ಮ ಯುವಜನ ಇದರಿಂದ ಮುಕ್ತಾಯಿಲಿಕ್ಕೆ ಎಲ್ಲ ಕಡೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಅರಿವನ್ನು ಮೂಡಿಸತಕ್ಕಂಥ ಭೂಮಾಲದ ವಿರುದ್ಧ ಮದ್ಯಪಾನ ವಿರುದ್ಧ ಹಾಗೆ ಗಾಂಜಾ ಮತ್ತಿತರ ಮಾದಕ ವಸ್ತುಗಳ ವಿರುದ್ಧ ಒಂದು ಅಭಿಯಾನವನ್ನು ಹಾಗೆ ಅರಿವನ್ನು ಮೂಡಿಸತಕ್ಕಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು ಎಲ್ಲ ಶಿಕ್ಷಣ ಸಂಸ್ಥೆಗಳು ಮಾಡಬೇಕು ನಿರಂತರ ಇನ್ನೊಂದು ಮುಖಾಂತಂದರೆ ಈಗಿನ ನಮ್ಮ ಯುವಜನರ ಆಲಯ ಆರಾಧ್ಯ ದೇವರು ಅಂದರೆ ಸಿನಿಮಾ ನಟ ನಕಿರಾಗ್ಬೋದು ಸ್ಪೋರ್ಟ್ಸ್ ಹೀರೋ ಹೀರೋಯಿನ್ಗಳಾಗ್ಬೋದು ಅಥವಾ ಯಾವುದೇ ಆಕರ್ಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಅನೇಕ ವ್ಯಕ್ತಿಗಳು ಬಹಿರಂಗವಾಗಿ ಗುರುಪಾನ ಮಾಡ್ತಕ್ಕಂಥದ್ದು ಮದ್ಯಪಾನ ಮಾಡ್ತಕ್ಕಂಥದ್ದು ಅದು ಟಿ ವಿನ ಬಂದು ಆ್ಯಡ್ ಕೊಡ್ತಾರೆ ಇದು ಅತ್ಯಂತ ದುರಂತ ಏಕೆಂದರೆ ಈ ಐಕಾನುಗಳು ಯುವಜನರಿಗೆ ಮಾದರಿಯಾಗ ತಪ್ಪು ಹಾದಿಗೆ ಇರುವಂಥ ಕೆಲಸವನ್ನು ಕೇವಲ ಹಣದ ಆಸೆಗೋಸ್ಕರ ಅವ್ರು ಮಾಡಬಾರ್ದು ಏಕೆಂದರೆ ಯುವಜನ ಅವರನ್ನ ಫಾಲೋ ಮಾಡ್ತಾರೆ ಅಭಿಮಾನಿಗಳು ನಮ್ಮ ಸಿನಿಮಾನಕ್ಕೆ ಏನು ಮಾಡ್ತಾರೆ ಅಥವಾ ಹೇಗೆ ಮಾಡ್ತಾರೆ ಅಥವಾ ನಟೀರು ಹೇಗೆ ಮಾಡ್ತಾರೆ ಅದನ್ನೇ ಪಾಲೋ ಮಾಡೋದ್ರಿಂದ ಮುಖ್ಯವಾಗಿ ಈ ಸೆಲೆಬ್ರಿಟಿಗಳಿಗೆ ಒಂದು ಜವಾಬ್ದಾರಿ ಸಾಮಾಜಿಕ ಜವಾಬ್ದಾರಿ ಇದೆ ಆ ಸಾಮಾಜಿಕ ಜವಾಬ್ದಾರಿಯೇ ಅವರು ಯಶಸ್ವಿಯಾಗಿ ಅಂತ ನಾನು ಮನವಿ ಮಾಡ್ತೀನಿ